ಮನೆ ಇದೆ, ಜನ ಇಲ್ಲ, ಮಕ್ಕಳಿಲ್ಲ. ಅಮೆರಿಕದಲ್ಲಿ, ಗಲ್ಫಿನಲ್ಲಿ ಏನ್ ಮಾಡೋದು? ಹಣ ಇದೆ, ಉಪಯೋಗಕ್ಕೆ ಬರೋದಿಲ್ಲ. ಫೋನ್ ಇದೆ, ಪರಸ್ಪರ ಮಾತು ಇಲ್ಲ. ಬಟ್ಟೆ ಇದೆ, ತುಂಬಾ ಇದೆ, ಅದನ್ನು ಉಪಯೋಗ ಮಾಡೋದಕ್ಕೆ ಸಮಯ ಇಲ್ಲ. ಚಪ್ಪಲಿ ಇದೆ ನೋಡಿ, ಮನೆಯಲ್ಲಿ ನೋಡಿ ಎಷ್ಟು ಚಪ್ಪಲಿ ಇದೆ, ಒಬ್ಬನಿಗೆ ಎಷ್ಟು ಚಪ್ಪಲಿ ಇದೆ, 10 ಜೋಡಿ ಚಪ್ಪಲಿ ಇದೆ, ಎಷ್ಟು ಉಪಯೋಗಕ್ಕೆ ಬರುತ್ತೆ? ನಮ್ಮ ಡ್ರೆಸ್ ಎಷ್ಟು ಉಪಯೋಗಕ್ಕೆ ಬರುತ್ತೆ? ನಾವು ಮನೆಯಲ್ಲಿ ಎಷ್ಟು ಅಟ್ಟಿ ಅಟ್ಟಿಯಾಗಿ ಇಟ್ಟಿದ್ದೇವೆ, ಎಷ್ಟು ಉಪಯೋಗಕ್ಕೆ ಬರುತ್ತೆ? ಮೆಡಿಕಲ್ ತುಂಬಾ ಇದೆ, ಆರೋಗ್ಯ ಇಲ್ಲ. ಗಟಾರದಿಂದ ಹಸು ಜಾನುವಾರು ನೀರು ಕುಡಿಯುತ್ತೆ, ಏನು ಆಗಲ್ಲ. ನಮ್ಗೆ ಇದೇ ಬೇಕು ಬಾಟಲಿಯಲ್ಲಿ. ಯಾಕೆ? ನೀರಿನಲ್ಲಿ ನೀರಿಲ್ಲ, ಉಪ್ಪಿನಲ್ಲಿ ಉಪ್ಪಿಲ್ಲ, ಎಣ್ಣೆಯಲ್ಲಿ ಎಣ್ಣೆ ಇಲ್ಲ, ಮನುಷ್ಯನಲ್ಲಿ ಮನುಷ್ಯನೂ ಇಲ್ಲ. ಹಾಗಾಗಬಾರದು. ನೀವು ಔಟ್ಲುಕ್, ನಾವು ಪರಸ್ಪರ ಮನುಷ್ಯನಲ್ಲಿ ಮನುಷ್ಯನನ್ನು ರೂಪಿಸುವ ಅದ್ಭುತವಾದಂತಹ ಸಂದೇಶ ಈ ಬಾಳಿಯೂರಿನಲ್ಲಿ ಬೆಳೆಯುತ್ತಾ ಇದೆ. ಇದರ ಬಗ್ಗೆ ಚಿಂತನೆ ಮಾಡುವಾಗ ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇದೆಯೇ ನಮ್ಮೊಳಗೆ. ಒಳಗಿನ ತಿಳಿಯನು ಕಲುಕದೆ ಇದ್ದರೆ ಅಮೃತದ ಸವಿಯಿದೆ ನಾಲಗೆಗೆ. ಅದೇ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದು, ಅಲಾ ಇನ್ನ ಫಿಲ್ ಜಸದಿ ಮುದಗ, ಹೃದಯವಿದೆ, ಹೃದಯ ದೇಹದಲ್ಲಿ ಒಂದು ಪಿಂಡವಿದೆ, ಒಳ್ಳೆಯದಾಗಬೇಕು ಅದು.